ಅಂಗವಿಕಲರಿಗೆ ನೆರವಾದ ಮಂಡ್ಯ ಡೈನಾಮಿಕ್ ಶಾಸಕ ರವಿಕುಮಾರ್ ಗಣಿಗ ಅವರು ಹದಿನೈದು ಜನ ಅಂಗವಿಕಲರಿಗೆ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಉಚಿತ ತ್ರಿಚಕ್ರ ವಾಹನ ನೀಡಿದ ಶಾಸಕರು. ಮಂಡ್ಯ ನಗರದ ಕಾವೇರಿ ಭವನದ ಆವರಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಅವರ ಅನುದಾನದಲ್ಲಿ ಹನ್ನೊಂದು ಲಕ್ಷ, ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡರವರ ಅನುದಾನದಲ್ಲಿ ಆರು ಲಕ್ಷ, ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಿಂದ ಹದಿನೈದು ಜನ ಅಂಗವಿಕಲರಿಗೆ ಉಚಿತವಾಗಿ ಇಂಧನ ಚಾಲಿತ ತ್ರಿಚಕ್ರ ವಾಹನ ನೀಡಲಾಯಿತು.
ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಅಂಗವಿಕಲರು ಕೂಡ ಓಡಾಡೋಕ್ಕೆ ಗಾಡಿ ಇಲ್ಲದೆ ನರಳಬಾರ್ದು ಅನ್ನೋ ಒಂದು ಏಕೈಕ ಉದ್ದೇಶದಿಂದ ನಾನು ಮತ್ತು ನಮ್ಮ ಸ್ಥಳೀಯ ಸಂಸ್ಥೆಯಿಂದ ಗೆದ್ದಿರೋಂಥ ದಿನೇಶ್ ಗೌಡರು, ನಾನು ಹನ್ನೊಂದು ಲಕ್ಷ, ಇವರು ಆರು ಲಕ್ಷ ನಮ್ಮ ಸ್ಥಳೀಯ ಶಾಸಕರ ಅಭಿವೃದ್ಧಿ ನಿಧಿಯಿಂದ ಹಾಕಿ ಹದಿನೈದು ಟೂ ವೀಲರ್ ಗಾಡಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಇನ್ನೂ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಅಂಗವಿಕಲರು ಇದ್ದಾರೆ ಎಲ್ಲ ಪಟ್ಟಿ ಮಾಡ್ತೀವಿ. ಎಲ್ರಿಗೂ ಹಂತ ಹಂತವಾಗಿ ಟೂ ವೀಲರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಪಾಪ ಅಂಗವೈಫಲ್ಯದಿಂದ ಅವರು ದಿನನಿತ್ಯದ ಚಟುವಟಿಕೆಗಳಿಗೆ ತೊಂದರೆ ಆಗಬಾರ್ದು, ಅವರು ಸಾಮಾನ್ಯರಂತೆ ಬೇರೆಯವ್ರ ಥರನೇ ಓಡಾಡಬೇಕು ಅನ್ನೋದು ನಮ್ಮ ಆಸೆ. ಆ ಆಸೆಯ ಈಡೇರಿಕೆಗಾಗಿ ಸರ್ಕಾರದಲ್ಲಿ ಹಾ ಕೊಡುವಂಥ ಟೂ ವೀಲರ್ಗಳು ಕಡಿಮೆ ಕೊಡ್ತಾರೆ, ಅದು ಎಲ್ಲರಿಗೂ ಪೂರೈಕೆ ಮಾಡೋಕ್ಕಾಗಲ್ಲ. ಈಗ ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೂಡ ನಮ್ಮ ವತಿಯಿಂದ ಕೊಡುವಂಥ ಕೆಲಸಗಳನ್ನು ಹಂತ ಹಂತವಾಗಿ ನಮ್ಮ ಮುಂದಿನ ಮೂರು ನಾಲ್ಕು ವರ್ಷಗಳಲ್ಲಿ ಮಾಡ್ತೀವಿ.